ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಲೆಸನ್ ಏನಿದೆ, ವಿಕಾಸದ ಪರಿಕಲ್ಪನೆ ಮತ್ತು ಕಲಿಕೆಯೊಂದಿಗೆ ಸಂಬಂಧ. ಸೊ ಈ ಒಂದು ಲೆಸನ್ಗೆ ಸಂಬಂಧಪಟ್ಟ ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಬೆಳವಣಿಗೆ ಮತ್ತು ವಿಕಾಸ ಇದ್ರ ಬಗ್ಗೆ ಮಾಡಿದ್ದೆ. ಮತ್ತು ಬೆಳ ಬೆಳವಣಿಗೆ ಅಂದರೆ ಏನು, ವಿಕಾಸ ಅಂದರೆ ಏನು, ಅದ್ರ ಎರಡಕ್ಕೂ ನಡುವೆ ಇರತಕ್ಕಂತಹ ಒಂದು ವ್ಯತ್ಯಾಸ ಏನು, ಜೊತೆಗೆ principles of the development of children ಅಂದರೆ ಮಕ್ಕಳ ಮಕ್ಕಳ ಒಂದು ವಿಕಾಸದ ತತ್ವಗಳು ಯಾವ್ಯಾವುದು ಅಂತ. ಸೊ ಹದಿನೆಂಟು ತತ್ವಗಳಿದ್ವು ಅಲ್ವಾ. ಸೊ ಎಲ್ಲಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಲೈಕ್ ಪಕ್ವತೆ ಹಾಗೂ ಕಲಿಕೆ ತತ್ವ ಆಗಿರ್ಬೋದು, ಬೆಳವಣಿಗೆಯು ಲಿಂಗ ತಾರತಮ್ಯ ತತ್ವ ಆಗಿರ್ಬೋದು, ವಿಕಾಸದ ಅನುವಂಶೀಯತೆ ಮತ್ತು ಪರಿಸರ ತತ್ವ ಆಗಿರ್ಬೋದು, ಜೊತೆಗೆ ಸೆಫೆಲೋಕಾಡಲ್ ತತ್ವ. ಏನು ಸೆಫೆಲೋಕಾಡಲ್ ತತ್ವ ಅಂತಂದರೆ ಭ್ರೂಣದ ತಲೆ ಏನಿದೆ ಕಾಲುಗಳಿಗಿಂತ ಬೇಗ ಬೆಳವಣಿಗೆ ಆಗುತ್ತೆ. ಸೊ ಈ ಒಂದು ತತ್ವದ ಪ್ರಕಾರ ಸೊ ಹಾಗಾಗಿ ತಲೆಯಿಂದ ಪ್ರಾರಂಭವಾಗಿ ಕಾಲಿನೆಡೆಗೆ ಸಾಗೋದಕ್ಕೆ ನಾವು ಸೆಫೆಲೋಕಾಡಲ್ ತತ್ವ ಅಂತ ಹೇಳಿ ಕರಿತೀವಿ ಅಂತ. ಸೊ ಅದಾದಮೇಲೆ ಪ್ರಾಕ್ಸಿಮಾ ಡಿಸ್ಟಲ್ ತತ್ವ, ಪ್ರಾಕ್ಸಿಮಲ್ ಪ್ರಾಕ್ಸಿಮಾ ಡಿಸ್ಟಲ್ ಪ್ರಿನ್ಸಿಪಲ್ ಅಂತ. ಸೊ ಏನು ಹಿಂಗಂದ್ರೆ ಅಂದರೆ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ತತ್ವ ಅಂದರೆ ಆ ಮಗುವಿನಲ್ಲಿ ಕೇಂದ್ರ ಭಾಗದಿಂದ ಪರಿಧಿ ಕಡೆಗೆ ಬೆಳವಣಿಗೆ ಸಾಗ್ತಾ ಹೋಗುತ್ತೆ. ಇದನ್ನು ನಾವು ಪ್ರಾಕ್ಸಿಮಾ ಡಿಸ್ಟಲ್ ಪ್ರಿನ್ಸಿಪಲ್ ಅಂತ ಹೇಳಿ ಕರಿತೀವಿ ಅಂತ. ಇದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ. ಸೊ ಯಾರು ಈ ವಿಡಿಯೋನ ನೋಡಿಲ್ಲ, ನಾನು ಸಪ್ರೇಟಾಗಿ ಪ್ಲೇಲಿಸ್ಟ್ ಮಾಡಿಟ್ಟಿದ್ದೀನಿ, ಏನು psychology ಅಥವಾ ಶೈಕ್ಷಣಿಕ ಮನೋವಿಜ್ಞಾನ ಅಂತ. ಅದರಲ್ಲಿ ಶೈಕ್ಷ psychology ಗೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ವೀಡಿಯೋಸ್ಗಳಿದ್ದಾವೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇದ್ದಾವೆ, ಮತ್ತು ಲೆಸನ್ ಮಾಡಿರೋದು ಕೂಡ ಇದೆ. ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. Because ನಿಮಗೆ ಇದು ನಾಳೆ ದಿನ TET ಪರೀಕ್ಷೆ ಆಗಿರ್ಬೋದು, HSTR ಆಗಿರ್ಬೋದು ಆಗಿರ್ಬೋದು ಟಿ ಆಮೇಲೆ G P S T R, P S T R ಎಲ್ಲ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಏನು ಎಕ್ಸಾಮ್ಸ್ ಆಗುತ್ತೆ ಎಲ್ಲವೂ ಎಲ್ಲದಕ್ಕೂ ಕೂಡ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಸೊ ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಅದರ ಒಂದು ಮುಂದುವರೆದ ಭಾಗ, ಈ ಒಂದು ಫಸ್ಟ್ ಅಧ್ಯಾಯ ಏನಿದೆ ಅದರ ಮುಂದುವರೆದ ಭಾಗ ಏನಪ್ಪ ಅಂದರೆ influence of heredity and environment ಅಂತ. ಅಂದರೆ ವಿಕಾಸದ ಮೇಲೆ ಅನುವಂಶೀಯತೆ ಆಗಿರ್ಬೋದು ಮತ್ತು ಪರಿಸರ ಆಗಿರ್ಬೋದು ಯಾವ ರೀತಿಯಾದಂತಹ ಒಂದು ಪ್ರಭಾವ ಬೀರುತ್ತೆ ಅನ್ನೋದು. ಸೊ ಸಪ್ರೇಟಾಗಿ ನಾವು ಅನುವಂಶೀಯತೆ ಅಂದರೆ ಏನು, ಹಾಗೆಯೇ ಪ ಪರಿಸರ ಅಂದರೆ ಏನು, ಯಾವ ರೀತಿಯಾಗಿ ಪರಿಸರ ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ, ಆಮೇಲೆ ಅದರ ಒಂದು ಮುಖ್ಯಾಂಶಗಳು ಎಲ್ಲವನ್ನ ಕೂಡ ಈ ಒಂದು ಲೆಸನಲ್ಲಿ ತಿಳ್ಕೊತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ವಿಕಾಸ ಅಂತಕ್ಕಂಥದ್ದು ಪರಿಸರ ಮತ್ತು ಅನುವಂಶೀಯತೆ ಈ ಎರಡರ ಒಂದು ಪ್ರಭಾವದಿಂದ ಉಂಟಾಗಿರುವಂಥದ್ದು, influence of heredity and environment. So ಈ ಎರಡೂ ಅಂಶಗಳೇನಿದಾವೆ ವಿಕಾಸದ ಮೇಲೆ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಅನುವಂಶೀಯತೆ ಮತ್ತು ಪರಿಸರಗಳ ಒಂದು ಪ್ರಭಾವ ಏನಿದೆ ಅಸಮ ಪ್ರಮಾಣದಲ್ಲಿ ವಿಕಾಸದ ಮೇಲೆ ಉಂಟಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಮೊದಲು ನಾವು ಅನುವಂಶೀಯತೆ ಅಂದರೆ ಹೆರಿಡಿಟಿಯ ಬಗ್ಗೆ ತಿಳ್ಕೊತಾ ಹೋಗೋಣ. ಏನು ಅನುವಂಶೀಯತೆ ಅಂದರೆ ಏನು, ಸೊ ಇದು ಯಾವ ರೀತಿಯಾದಂತಹ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ. ಸೊ ಮೊದಲಿಗೆ ಇಲ್ಲಿ ಹೆರಿಡಿಟಿ ಅಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಹೆರಿಡಿಟಿ ಅಂತಂದ್ರೆ ಅಥವಾ ಅನುವಂಶೀಯತೆ ಅಂದ್ರೆ ಒಂದು ಪೀಳಿಗೆಯಿಂದ ಅಂದ್ರೆ ಮತ್ತೊಂದು ಪೀಳಿಗೆಗೆ, ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ, ಅಂದ್ರೆ ಮಕ್ಕಳಿಂದ ಮಕ್ಕಳಿಗೆ ಗುಣಗಳೇನಾಗುತ್ತೆ, ವರ್ಗಾವಣೆಯಾಗುತ್ತೆ. ಈ ರೀತಿ ವರ್ಗಾವಣೆಯಾಗೋದನ್ನ ನಾವೇನಂತ ಹೇಳಿ ಕರಿತೀವಿ, ಅನುವಂಶೀಯತೆ ಅಥವಾ ಹೆರಿಡಿಟಿ ಅಂತ ಹೇಳಿ ಕರಿತೀವಿ. ಸೊ ಇದು ಗೊತ್ತಿರಬೇಕು ಹೆರಿಡಿಟಿ ಅಂದ್ರೆ ಏನು ಅಂತ. ಅಂದ್ರೆ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಗುಣಗಳು ವಂಶವಾಹಿಗಳಾದಂತಹ ಒಂದು ವರ್ಣತಂತುಗಳ ಮುಖಾಂತರ ಏನಾಗುತ್ತೆ, ವರ್ಗಾಯಿಸಲ್ಪಡ್ತವೆ. ಸೊ ತಂದೆ ಹಾಗೆ ತಾಯಿಯಲ್ಲಿ ಇರ್ತಕ್ಕಂತಹ ಒಂದು ವರ್ಣತಂತುಗಳಿಂದವೇ ಅನೇಕ ಗುಣಾಣುಗಳನ್ನ ಹೊಂದಿದ್ದು, ತಂದೆಯಲ್ಲಿ ಇರ್ತಕ್ಕಂತಹ ಒಂದು ಗುಣಾಣು ತಂದೆಯ ಗುಣವನ್ನ ಹೊಂದಿರುತ್ತೆ. ಸೊ ತಾಯಿಯ ಒಂದು ವರ್ಣತಂತುವಿನಲ್ಲಿ ಇರ್ತಕ್ಕಂತಹ ಗುಣಾಣುಗಳೇನಾಗುತ್ತೆ, ತಾಯಿಯ ಗುಣಗಳನ್ನ ಒಳಗೊಂಡಿರುತ್ತೆ. ಇಲ್ಲಿ ಗರ್ಭಧಾರಣೆಯ ಸಂದರ್ಭದಲ್ಲಿ ಏನಾಗುತ್ತೆ, ತಂದೆ ಈ ಈ ಮುಖಾಂತರ ಹಾಗೆ ತಾಯಿಯಲ್ಲಿರುವಂತಹ ಒಂದು ವರ್ಣತಂತುಗಳು ಗುಣಾಣುಗಳು ಮಗುವಿಗೆ ವರ್ಗಾವಣೆ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಮಗು ತನ್ನ ಒಂದು ದೇಹದ ಆಕಾರ ಆಗಿರ್ಬೋದು, ದೈಹಿಕ ಸಾಮರ್ಥ್ಯ ಆಗಿರ್ಬೋದು, ಮತ್ತೆ ಆಂತರಿಕ ಅಂಶಗಳು ಯಾವ್ಯಾವ್ದು ಆಂತರಿಕ ಅಂಶಗಳು ಅಂತಂದ್ರೆ ಬುದ್ಧಿಶಕ್ತಿ ಆಗಿರಬಹುದು, ಭಾವನೆ ಆಗಿರ್ಬೋದು, ಮಗುವಿನ ಒಂದು ಆಲೋಚನೆಗಳು, ಇದೆಲ್ಲವನ್ನು ಕೂಡ ತಂದೆ ತಾಯಿಗಳಿಂದ ಪಡ್ಕೊಳ್ತಾ ಹೋಗುತ್ತೆ. ಈ ಮುಖಾಂತರ ತಂದೆ ತಾಯಿಗಳ ಒಂದು ಆ ಏನೋ ಬಳುವಳಿಯಾಗಿ ಬಹಳಷ್ಟು ಗುಣ ಗುಣಗಳು ಮಕ್ಕಳಿಗೆ ಹೊಂದ್ ಬಂದಿರುತ್ತೆ. ಅನೇಕ ಗುಣಗಳನ್ನ ಹೊಂದಿ ತನ್ನದೇ ಆಗಿರ್ತಕ್ಕಂತಹ ಒಂದು ವಿಕಾಸವನ್ನ ಹೊಂದೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಇನ್ನು ಗರ್ಭಧಾರಣೆಯ ಸಂದರ್ಭದಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ಉಂಟಾದಂತಹ ಒಂದು ವರ್ಣತಂತುಗಳ ವರ್ಗಾವಣೆಯ ವ್ಯತ್ಯಾಸದಿಂದ ಏನಾಗುತ್ತೆ, ಒಂದೇ ತಂದೆ ತಾಯಿಯಲ್ಲಿ ಹುಟ್ಟಿದಂತಹ ಮಕ್ಕಳಲ್ಲಿ ಆ ಏನು ಅವರ ಒಂದು ವ್ಯಕ್ತಿತ್ವದಲ್ಲಿ ಭಿನ್ನತೆ, ಬಹಳಷ್ಟು ಭಿನ್ನತೆಯನ್ನು ನಾವು ನೋಡ್ಬೋದು, ಬಹಳಷ್ಟು ವೈಶಿಷ್ಟ್ಯತೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಸೊ ಹಾಗಾಗಿ ವಿಕಾಸ ಅಂತಕ್ಕಂಥದ್ದು ಅದ್ವಿತೀಯವಾಗಿರುವಂಥದ್ದು. ಸೊ ವ್ಯಕ್ತಿಯಲ್ಲಿ ವ್ಯಕ್ತಿತ್ವಕ್ಕೆ ಅನುವಂಶೀಯತೆ ಪ್ರಧಾನ ಅಂತ ಹೇಳಿ ಅನೇಕ ಅನುವಂಶೀಯವಾದಿಗಳು ಪ್ರತಿಪಾದನೆ ಮಾಡಿದ್ದಾರೆ. ಅವರು ಅಂತಹ ಒಂದು ವಾದಕ್ಕೆ ಪುಷ್ಟಿ ನೀಡೋದಕ್ಕೆ ಸಾಕಷ್ಟು ನಿದರ್ಶನಗಳನ್ನ, ಸಾಕಷ್ಟು ಸಮೀಕ್ಷೆಗಳನ್ನ ಮಾಡಿದ್ದಾರೆ. ಸೊ ಅನುವಂಶೀಯತೆ ಪ್ರಧಾನ ಅಂತ ಸಾಬೀತುಪಡಿಸೋದಕ್ಕೆ ನಡೆದಂತಹ ಒಂದು ಸಮೀಕ್ಷೆಗಳಲ್ಲಿ ನೋಡಿ, ಇಲ್ಲಿ ಮೊದಲನೇ ಸಮೀಕ್ಷೆ ಏನಿದೆ, ಮ್ಯಾಟ್ ಪರ್ಸನ್ ಸಮೀಕ್ಷೆ ಅಂತ. ಸಾರಿ, ಅದು ಮ್ಯಾಕ್ ಮ್ಯಾಟ್ ಅಲ್ಲ, ಅದು ಮ್ಯಾಕ್ ಆಗಬೇಕು ಆಯ್ತಾ, ಟೈಪಿಂಗ್ ಮಿಸ್ಟೇಕ್ ಇರಲಿ. ಮ್ಯಾಕ್ ಪರ್ಸನ್ ಸಮೀಕ್ಷೆ ಅಂತ. ಏನು ಮ್ಯಾಕ್ ಪರ್ಸನ್ ಸಮೀಕ್ಷೆ ಅಂತ? ಸೊ ಈ ಒಂದು ಮ್ಯಾಕ್ ಪರ್ಸನ್ ಸಮೀಕ್ಷೆಯಲ್ಲಿ ಒಂದು ಹೋಮಿನಿ ಕುಟುಂಬದಲ್ಲಿಯ ದುರ್ಬಲ ಮನಸ್ಕಳಾದಂತಹ ಒಂದು ವ್ಯಭಿಚಾರಿ ತಾಯಿ ಆಯ್ತಾ. ಸೊ ಆ ಒಂದು ಕುಟುಂಬದ ತಂದೆ ಅಂಗವಿಕಲನಾಗಿರ್ತಾನೆ. ಸೊ ಈ ಇಬ್ಬರು ದಂಪತಿಗಳಿಗೆ ಏಳು ಜನ ಮಕ್ಕಳು ಹುಟ್ಟಿರ್ತಾರೆ ಆಯ್ತಾ. ವ್ಯಭಿಚಾರಿ ತಾಯಿ ಮತ್ತೆ ಅಂಗವಿಕಲ ತಂದೆಗೆ ಏಳು ಜನ ಮಕ್ಕಳು ಇರ್ತ ಹುಟ್ಟಿರ್ತಾರೆ. ಸೊ ಈ ಏಳು ಜನ ಮಕ್ಕಳು ಕೂಡ ಅಪರಾಧಿಗಳಾಗಿರ್ತಾರೆ, ವ್ಯಭಿಚಾರಿಗಳಾಗಿರ್ತಾರೆ, ಅಂಗವಿಕಲರಾಗಿದ್ರೂ ಕೂಡ ಈ ಸಮೀಕ್ಷೆಯ ಪ್ರಕಾರ ಅನುವಂಶೀಯತೆಯ ಫಲವಾಗಿ ಎಲ್ಲಾ ಮಕ್ಕಳು ಕೂಡ ಈ ಒಂದು ವ್ಯಕ್ತಿತ್ವವನ್ನ ಹೊಂದಿದ್ದಾರೆ ಅಂತ ಹೇಳಿ ಮ್ಯಾಕ್ ಪರ್ಸನ್ ಸಮೀಕ್ಷೆ ಪ್ರತಿಪಾದನೆ ಮಾಡಿರುವಂಥದ್ದು. ಸೊ ಈ ಒಂದು ಸಮೀಕ್ಷೆ ಪ್ರಕಾರ ತಂದೆ ತಾಯಿಯಿಂದ ಬಂದಂತಹ ಬಹಳಷ್ಟು ಗುಣಗಳು ಮಕ್ಕಳಿಗೂ ಕೂಡ ಬಂದಿರುತ್ತೆ ಅನ್ನೋದನ್ನ ಅವರು ತೋರಿಸ್ಕೊಟ್ಟಿರುವಂಥದ್ದು.
ಇನ್ನು ಎರಡನೇ ಒಂದು ಸಮೀಕ್ಷೆ ಗೋಡಾರ್ಡ್ ರವರ ಕಾಲಿಕಾ ಕುಟುಂಬದ ಸಮೀಕ್ಷೆ ಅಂತ. ಸೊ ಈ ಒಂದು ಕಾಲಿಕಾ ಕುಟುಂಬದಲ್ಲಿ ಯಾವ ರೀತಿಯಂತಹ ಒಂದು ಸಮೀಕ್ಷೆ ಮಾಡ್ತಾರೆ ಅಂದ್ರೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ, ಆಯ್ತಾ, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಗೋಡಾರ್ಡ್ ರವರು ಏನ್ ಮಾಡ್ತಾರೆ, ಕಾಲಿಕಾ ಕುಟುಂಬದ ಮೇಲೆ ಒಂದು ಸಮೀಕ್ಷೆಯನ್ನ ಮಾಡ್ತಾರೆ. ಸೊ ಈ ಒಂದು ಸಮೀಕ್ಷೆಯಲ್ಲಿ ಮಾರ್ಟಿನ್ ಕಾಲಿಕಾ ಕನ್ ಅಂತಕ್ಕಂಥವನು ಆ ಒಂದು ಕುಟುಂಬದ ಪಿಲ್ಲರ್ ಅಂದ್ರೆ ಮೂಲ ಪುರುಷನಾಗಿರ್ತಾನೆ. ಸೊ ಮನೆಯ ಏನಾಗಿರ್ತಾನೆ, ಯಜಮಾನನಾಗಿರ್ತಾನೆ, ಆಯ್ತಾ. ಸೊ ಇವನೇನ್ ಏನಾಗಿರ್ತಾನೆ, ಮಾರ್ಟಿನ್ ಕಾಲಿಕಕ್ಕೆ ಏನಾಗಿರ್ತಾನೆ, ಅಮೆರಿಕದ ಸೈನ್ಯದಲ್ಲಿ ಸೈನಿಕನಾಗಿ ಕೆಲಸ ಮಾಡ್ತಿರ್ತಾನೆ. ಅವನ ಮದುವೆ ಆಗ್ತಾನೆ. ಸೊ ಮದುವೆಯಾದಂತಹ ಹೆಂಡತಿ ವ್ಯಭಿಚಾರಿ ಆಗಿರ್ತಾಳೆ. ಅವಳಿಗೆ ಹುಟ್ಟಿದಂತಹ ಮಕ್ಕಳಲ್ಲಿ ಎಲ್ಲಾ ಮಕ್ಕಳು ಕೂಡ ಬಹಳ ವೀಕ್ ಮೈಂಡ್ನವರಾಗಿರ್ತಾರೆ, ಅಂದ್ರೆ ದುರ್ಬಲ ಮನಸ್ಸಿನವರಾಗಿರ್ತಾರೆ ಮತ್ತೆ ವ್ಯಭಿಚಾರಿಗಳಾಗಿರ್ತಾರೆ. ಸೊ ಹಾಗಾಗಿ ಮಾರ್ಟಿನ್ ಲೂತ್ ಮಾರ್ಟಿನ್ ಕಾಲಿಕಕ್ಕೆ ಏನ್ ಮಾಡ್ತಾನೆ, ಎರಡನೇ ಮದುವೆ ಆಗ್ತಾನೆ. ಸೊ ವಿವಾಹವಾದಂತಹ ಎರಡನೇ ಪತ್ನಿ ಏನಿದ್ದಾಳೆ ಬಹಳ ಸುಸಂಸ್ಕೃತ ವಂಶದವಳಾಗಿರ್ತಾಳೆ. ಜೊತೆಗೆ ಅವಳಿಗೆ ಹುಟ್ಟಿದಂತಹ ಮಕ್ಕಳೆಲ್ಲರೂ ಕೂಡ ಬ ಹೆಚ್ಚು ಬುದ್ಧಿವಂತರಾಗಿರ್ತಾರೆ ಮತ್ತೆ ಪ್ರತಿಭಾವಂತರಾಗಿರ್ತಾರೆ. ಹಾಗೇನೆ ಸೊಸೈಟಿಯಲ್ಲಿ ಒಂದು ಒಳ್ಳೆ ಸ್ಥಾನಮಾನವನ್ನ ಪಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅನುವಂಶೀಯತೆ ಪ್ರಧಾನ ಅಂತ ಹೇಳಿ ಗೋ ಏನು ಗೋಡಾಡ್ರವರು ಮಾಡಿದಂತಹ ಈ ಒಂದು ಸಮೀಕ್ಷೆಯನ್ನು ಕೂಡ ಆ, ನಾವು ಒಪ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟು ಮೂರನೇ ಒಂದು ಸಮೀಕ್ಷೆ ನೋಡಿ ಇಲ್ಲಿ, ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷೆ ಅಂತ. ಸೊ ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷಿಸಿದಂತಹ ಒಂದು ಕುಟುಂಬ ಬಾಕ್, ಆಯ್ತಾ. ಬಾಕ್ ಅಂತಕ್ಕಂತಹ ಕುಟುಂಬದ ನಾಲ್ಕು ತಲೆಮಾರಿನ ಐವತ್ತೇಳು ಪುರುಷರಲ್ಲಿ ನಲವತ್ತೊಂದು ಮಂದಿ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಜನ ಏನಿದ್ದಾರೆ ಸಂಗೀತ ಮ್ಯೂಸಿಷಿಯನ್ಸ್ ಆಗಿರ್ತಾರೆ, ಆಯ್ತಾ. ಸೊ ಈ ಸಮೀಕ್ಷೆ ಅನುವಂಶೀಯತೆ ಪ್ರಧಾನವಾಗಿದೆ ಅನ್ನೋದನ್ನ ನಮಗೆ ತಿಳಿಸ್ಕೊಡುತ್ತೆ, ಆಯ್ತಾ. ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜನ ಏನ್ ಏನಾಗಿದ್ರು, ಮ್ಯೂಸಿಷಿಯನ್ಸ್ ಆಗಿದ್ರು, ಸಂಗೀತಗಾರರಾಗಿದ್ರು ಅಂತ ಹೇಳಿ. ಇನ್ನು ನಾಲ್ಕನೇ ಒಂದು ಸಮೀಕ್ಷೆ ಏನಿದೆ ಅಂದ್ರೆ ಡಗ್ಡೇಲ್ ಜ್ಯೂಕ್ಸ್ ಕುಟುಂಬದ ಸಮೀಕ್ಷೆ ಅಂತ. ಅಂದ್ರೆ ಇಲ್ಲಿ ಡಗ್ಡೇಲ್ ರವರು ಡಗ್ಡೇಲ್ ಅನ್ನೋರು ಒಬ್ರು ಮ ಮನೋವಿಜ್ಞಾನಿಗಳು, ಆಯ್ತಾ, ಮನೋಶಾಸ್ತ್ರಜ್ಞರು. ಸೊ ಇವರು ಜ್ಯೂಕ್ಸ್ ಅಂತಕ್ಕಂತಹ ಒಂದು ಕುಟುಂಬದ ಮೇಲೆ ಅವ್ರೇನ್ ಮಾಡ್ತಾರೆ, ಸಮೀಕ್ಷೆಯನ್ನ ಕೈಗೊಳ್ತಾರೆ. ಇವರು ಸಮೀಕ್ಷಿಸಿದಂತಹ ಈ ಒಂದು ಜೂಕ್ಸ್ ಕುಟುಂಬದಲ್ಲಿದ್ದಂತಹ ಎಲ್ಲಾ ಸದಸ್ಯರು ಕೂಡ ಕೆಲವರು ಕೆಲವೊಬ್ರು ಅಪರಾಧಿಗಳಾಗಿರ್ತಾರೆ, ಕೆಲವೊಬ್ರು ಬಿಕಾರಿಗಳಾಗಿರ್ತಾರೆ, ಮತ್ತೆ ಕೆಲವರು ಕೊಲೆಪಾತಕ ಕೊಲೆಪಾತಕಿಗಳಾಗಿರ್ತಾರೆ ಅನ್ನೋದು ಇವರ ಒಂದು ಸಮೀಕ್ಷೆಯಿಂದ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾನು ಹೇಳ್ದಂತಹ ಈ ಒಂದು ಮ್ಯಾಕ್ ಪರ್ಸನ್ ಸಮೀಕ್ಷೆ ಆಗಿರ್ಬೋದು, ಅಥವಾ ಗೋಡಾಡ್ರವರ ಕಾಲಿಕಾ ಕುಟುಂಬದ ಸಮೀಕ್ಷೆ ಆಗಿರ್ಬೋದು, ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷೆ ಮತ್ತೆ ಡಗ್ಡೇಲ್ ಜೂಕ್ಸ್ ಕುಟುಂಬದ ಸಮೀಕ್ಷೆ. ಈ ಒಂದು ಸಮೀಕ್ಷೆಗಳಿಂದ ಗೊತ್ತಾಗೋದೇನಪ್ಪ ಅಂದ್ರೆ ವ್ಯಕ್ತಿಯ ಸಾಮಾಜಿಕ ಆಗಿರಬಹುದು, ಭೌತಿಕ, ಹಾಗೇನೆ ನೈತಿಕ, ಜ್ಞಾನಾತ್ಮಕ ಮತ್ತೆ ಭಾವನಾತ್ಮಕ ಅಂಶಗಳ ಮೇಲೆ ಏನೋ ಈ ಒಂದು ಅನುವಂಶೀಯತೆ ಅಂತಕ್ಕಂಥದ್ದು ಬಹಳನೇ ಪ್ರಭಾವ ಬೀರಿದೆ ಅನ್ನೋದು ನಾವು ತಿಳ್ಕೊಬೇಕಾಗುತ್ತೆ. ಸೊ ಈ ಈ ಒಂದು ಸಮೀಕ್ಷೆಗಳಿಂದ ಇದು ಕೂಡ ಸಾಬೀತಾಗಿರುವಂಥದ್ದು, ಅಂದ್ರೆ ಅನುವಂಶೀಯತೆ ಪ್ರಧಾನ ಅಂತ ಹೇಳಿ ಸಾಬೀತುಪಡಿಸಿದಂತಹ ಒಂದು ಇಷ್ಟು ಸಮೀಕ್ಷೆಗಳು. ಸೊ ಇದೇನು ಹೆರಿಡಿಟಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮುಂದುವರೆದ ಹಾಗೆ ನಾವು ಪರಿಸರದ ಪರಿಸರದ ಒಂದು ಪ್ರಭಾವ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಸೊ ಮೊದಲಿಗೆ ಇಲ್ಲಿ ಪರಿಸರ ಅಂದ್ರೆ ಏನು, what is the environment? So ವ್ಯಕ್ತಿಯ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರ್ತಕ್ಕಂತಹ ಎಲ್ಲ ಅಂಶಗಳನ್ನ ನಾವು ಪರಿಸರ ಅಂತ ಹೇಳಿ ಹೇಳ್ತೀವಿ. ಒಟ್ಟಾರೆಯಾಗಿ ನಾವು ಪರಿಸರ ಅಂತ ಹೇಳ್ತೀವಿ. ಸೊ ಇಲ್ಲಿ ಇಲ್ಲೇ ನಮ್ ಹಾಕಿದೀನಿ ನೋಡಿ, ವ್ಯಕ್ತಿ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರುವಂತಹ ಎಲ್ಲ ಅಂಶಗಳನ್ನ ನಾವು ಒಟ್ಟಾರೆಯಾಗಿ ಪರಿಸರ ಅಂತ ಹೇಳಿ ಕರಿತೀವಿ ಅಂತ. ಸೊ ಪರಿಸರ ಅಂತಕ್ಕಂಥದ್ದು ಬಹಳಷ್ಟು ಅಂಶಗಳಿಂದ ಕೂಡಿದೆ. ಏನೇನು, ನಾವು ಸೇವಿಸ್ತಕ್ಕಂತಹ ಆಹಾರ ಆಗಿರ್ಬೋದು, ನಾವು ತಿರುಗಾಡ್ತಕ್ಕಂತಹ ಜಾಗಗಳಾಗಿರ್ಬೋದು, ನಾವು ವಿಚಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ನಮ್ಮ ನೇಬರ್ಸ್ ನೆರೆಹೊರೆಯವರಾಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಹಾಗೆ ನಾವು ದಿನನಿತ್ಯ ಓದ್ತಕ್ಕಂತಹ ಪುಸ್ತಕಗಳಾಗಿರ್ಬೋದು, ನಮ್ಮ ಒಂದು ಕಲ್ಚರ್ ಆಗಿರ್ಬೋದು, ವಾತಾವರಣ, ವಾಯುಗುಣ, ಇದೆಲ್ಲವೂ ಕೂಡ ಏನಾಗಿದೆ ಪರಿಸರದ ಅಂಶಗಳಾಗಿರುವಂಥದ್ದು. ಸೊ ವ್ಯಕ್ತಿತ್ವದ ಮೇಲೆ ಪರಿಸರ ಅಂತಕ್ಕಂಥದ್ದು ನೇರವಾಗಿ ಪ್ರಭಾವ ಬೀರ್ತಾ ಹೋಗುತ್ತೆ. ವ್ಯಕ್ತಿಯಲ್ಲಿ ಇರುವಂತಹ ಕೆಲವೊಂದು ಗುಣಗಳೇನಿದಾವೆ, ಅವನ ಒಂದು ಎಬಿಲಿಟಿ ಏನಿದೆ, ಅಭಿರುಚಿಗಳು ಬೆಳೆಯೋದಿಕ್ಕೆ ಮತ್ತೆ ಉಳಿಯೋದಿಕ್ಕೆ ಪರಿಸರನೇ ಪ್ರೇರಕವಾಗಿರುತ್ತೆ ಮತ್ತೆ ಪೂರಕವಾಗಿರುತ್ತೆ ಅಂತ ಹೇಳಿ ಪರಿಸರವಾದಿಗಳು ಏನ್ ಮಾಡಿದ್ದಾರೆ, ಪ್ರತಿಪಾದನೆ ಮಾಡಿರುವಂಥದ್ದು. ಸೊ ಅನುವಂಶೀಯವಾಗಿ ಪಡೆದಂತಹ ಗುಣವನ್ನ ಮಾರ್ಪಡಿಸುವ ಸಾಮರ್ಥ್ಯವನ್ನು ಕೂಡ ಪರಿಸರ ಹೊಂದಿರುವಂಥದ್ದು. ಸೊ ಈ ಪರಿಸರವಾದಿಗಳು ಏನ್ ಹೇಳ್ತಾರೆ, ಆ ಪರಿಸರ ಅಂತಕ್ಕಂಥದ್ದು ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸೋದಕ್ಕೆ ಬಹಳಷ್ಟು ಸಂಶೋಧನೆಗಳನ್ನ ನಡೆಸಿ ಆ ಮುಖಾಂತರ ಬಹಳಷ್ಟು ನಿದರ್ಶನಗಳನ್ನ ನೀಡಿರುವಂಥದ್ದು. ಸೊ ಇವಾಗ ಪರಿಸರ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರುತ್ತೆ ಅನ್ನೋದು ಗೊತ್ತಾಯ್ತು. ಈಗ ಅನುವಂಶೀಯತೆ ಮತ್ತೆ ಪರಿಸರ ಎರಡರ ಒಂದು ಸಮನ್ವಯ ಹೇಗಿದೆ? ಬೇರೆ ಬೇರೆ ಸಮೀಕ್ಷೆಗಳ ಪ್ರಕಾರ ಅನುವಂಶೀಯತೆ ಮತ್ತೆ ಪರಿಸರ ಎರಡೂ ಕೂಡ ಬಹಳನೇ ಇಂಪಾರ್ಟೆಂಟ್ ಅನ್ನೋದು ನಮಗೆ ಗೊತ್ತಾಯ್ತು. ಈಗ ಒಂದು ವ್ಯಕ್ತಿತ್ವದ ನಿರ್ಮಾಣದಲ್ಲಿ ಅನುವಂಶೀಯತೆ ಆಗಿರಬಹುದು ಮತ್ತೆ ಎನ್ವಿರಾನ್ಮೆಂಟ್, ಹೆರಿಡಿಟಿ ಮತ್ತೆ ಎನ್ವಿರಾನ್ಮೆಂಟ್ ಎರಡೂ ಕೂಡ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ನೀಡ್ತಾ ಹೋಗುತ್ತೆ. ಹಾಗಾಗಿ ವ್ಯಕ್ತಿತ್ವ ಅಂತಕ್ಕಂಥ ಫಲ ಏನಿದೆ ಚೆನ್ನಾಗಿ ಬರಬೇಕು. ಸೊ ಬರಬೇಕು ಅಂತಂದ್ರೆ ಬೀಜ ಅನ್ನುವಂತಹ ಒಂದು ಅನುವಂಶೀಯತೆ ಹಾಗೆ ಭೂಮಿ ಅಂತಕ್ಕಂತಹ ಒಂದು ಪರಿಸರ ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಾ ಹೇಳ್ತೀನಿ ನೋಡಿ, ಬೀಜ ಪ್ಲಸ್ ಭೂಮಿ ಈಕ್ವಲ್ಸ್ ಫಲ, ಆಯ್ತಾ? ಬೀಜ ಮತ್ತೆ ಭೂಮಿ ಫಲವತ್ ಏನು ಸರಿಯಾಗಿದ್ರೆ, ಉತ್ತಮವಾಗಿದ್ರೆ ಉತ್ತಮವಾಗಿರ್ತಕ್ಕಂತಹ ಒಂದು ಫಲ ಬರುತ್ತೆ. ಅದೇ ರೀತಿ ಅನುವಂಶೀಯತೆ ಪ್ಲಸ್ ಪರಿಸರ ಚೆನ್ನಾಗಿತ್ತು ಅಂತಂದ್ರೆ ಒಳ್ಳೆ ವ್ಯಕ್ತಿತ್ವ ನಿರ್ಮಾಣ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ವಿಕಾಸದ ಮೇ ವಿಕಾಸದ ಮೇಲೆ ಪರಿಸರ ಮತ್ತು ಅನುವಂಶೀಯತೆ ಎರಡೂ ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ ಅಂತಕ್ಕಂಥದ್ದು. ಸೊ ಇನ್ನೂ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ influence of heredity and environment, ಅಂದರೆ ಅನುವಂಶೀಯತೆ ಮತ್ತು ಪರಿಸರದ ಒಂದು ಪ್ರಭಾವಕ್ಕೆ ಸಂಬಂಧಪಟ್ಟ ಕೆಲವೊಂದು ಪಾಯಿಂಟ್ಸ್ ಏನು, ವ್ಯಕ್ತಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ಪ್ರಭಾವ ಬೀರ್ತಾ ಹೋಗುತ್ತೆ. ಜೊತೆಗೆ ವ್ಯಕ್ತಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ಶೇಕಡ ಐವತ್ತು ಐವತ್ತರಷ್ಟು ಪ್ರಭಾವ ಬೀರುತ್ತೆ ಅನ್ನೋದು ತಪ್ಪು. ಇವೆರಡೂ ಕೂಡ ಅಸಮ ಪ್ರಮಾಣದಲ್ಲಿ ಪ್ರಭಾವ ಬೀರ್ತಾ ಹೋಗುತ್ತೆ, ಅಸಮ ಪ್ರಮಾಣದಲ್ಲಿ. ಸೊ ಅನುವಂಶೀಯತೆ ಅಂತಕ್ಕಂಥದ್ದು ವ್ಯಕ್ತಿಯ ಒಂದು ಗುಣಮಟ್ಟ ಮತ್ತು ಪರಿಸರ ಹೊಂದ ಹೊಂದೋದಕ್ಕೆ ಕೂಡ ಪ್ರಭಾವ ಬೀರ್ತಾ ಹೋಗುತ್ತೆ. ಜೊತೆಗೆ ವ್ಯಕ್ತಿಯ ವ್ಯಕ್ತಿತ್ವ ಅಂತಕ್ಕಂಥದ್ದು ಅನುವಂಶೀಯತೆ ಮತ್ತು ಪರಿಸರ ಈ ಎರಡರ ಸಮ್ಮಿಲನ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಅನುವಂಶೀಯತೆ ಅಂತಕ್ಕಂಥದ್ದು ತಂದೆ ತಾಯಿಗಳಿಂದ ಬರ್ತಕ್ಕಂತಹ ಒಂದು ಬಳುವಳಿ ಆಗಿರುತ್ತೆ ಮಕ್ಕಳಿಗೆ, ಆಯ್ತಾ. ಇನ್ನು ಪರಿಸರ ಅಂತಕ್ಕಂಥದ್ದು ವ್ಯಕ್ತಿ ಸುತ್ತಮುತ್ತ ಕಂಡು ಬರ್ತಕ್ಕಂತಹ ಜೊತೆಗೆ ಬಾಹ್ಯವಾಗಿ ಪ್ರಭಾವ ಬೀರುವ ಅಂಶಗಳು ಏನೇನೋ, ಆಹಾರ ಆಗಿರಬಹುದು, ಫ್ರೆಂಡ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರಬಹುದು, ನೇಬರ್ಸ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಕೆಲವು ವ್ಯಕ್ತಿಗಳಲ್ಲಿ ಅನುವಂಶೀಯತೆ ಚೆನ್ನಾಗಿಲ್ಲ ಅಂತ ಅಂದ್ರೂ ಕೂಡ, ಉತ್ತಮವಾಗಿಲ್ದು ಇಲ್ಲದೆ ಇದ್ರೂ ಕೂಡ ಉತ್ತಮ ಪರಿಸರ, ಉತ್ತಮ ಎನ್ವಿರಾನ್ಮೆಂಟ್ ಸಿಕ್ಕಾಗ ಉತ್ತಮ ವಿಕಾಸವನ್ನ ನಾವು ಕಾಣ್ಬೋದು. ಸೊ ಮತ್ತೆ ಕೆಲವರಿಗೆ ಅನುವಂಶೀಯ ಅನುವಂಶೀಯತೆ ಹೆಚ್ಚಿನ ಪ್ರಭಾವ ಬೀರಿದ್ರೆ ಕೆಲವರಿಗೆ ಪರಿಸರ ಹೆಚ್ಚು ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಅನು ಅನುವಂಶೀಯತೆ ಮತ್ತು ಪರಿಸರ ಒಬ್ಬ ವ್ಯಕ್ತಿಯ ವಿಕಾಸದ ಮೇಲೆ ಅಸಮ ಪ್ರಮಾಣದಲ್ಲಿ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಸೊ ಇದಿಷ್ಟು ಏನು ವಿಕಾಸದ ಒಂದು ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಸೊ ಹೋಪ್ ಇದು ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮಾನವನ ವಿಕಾಸದ ಹಂತಗಳು, ಸೊ ಒಂದಷ್ಟು ಹಂತಗಳು ಬರುತ್ತಲ್ಲ, ಪ್ರಸವ ಪೂರ್ವ ಆಗಿರ್ಬೋದು, ಶೈಶವ ಆಗಿರಬಹುದು, ಹಸುಳೆತನ. ಸೊ ಎಷ್ಟರಿಂದ ಎಷ್ಟು ವರ್ಷದವರೆಗೆ ಅಥವಾ ಎಷ್ಟನೇ ವಾರದಿಂದ ಎಷ್ಟು ವರ್ಷಗಳ ತನಕ ಎಲ್ಲವನ್ನ ಕೂಡ ಡೆಪ್ತಾಗಿ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಹೋಪ್ ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.